ಎಲ್ರಿಗೂ ನಮಸ್ತೆ. ನಮ್ಮ ಮನೆಯಲ್ಲಿ ಅವ ಆವಾಗ ನಾವು ಮ್ಯಾಥಮೆಟಿಕ್ಸ್ ಕಾಂಪಿಟೇಷನ್ ಮಾಡ್ತಿರ್ತೇವೆ. ನೋಡಿ, ನಮ್ಮ ಮನೆಯಲ್ಲಿ ನಾಲ್ಕು ಜನ ಮಕ್ಕಳಿದ್ದಾವೆ ನೋಡಿ. ಇದರಲ್ಲಿ ನಾವು ಒಬ್ಬೊಬ್ಬರಿಗೆ ಎರಡು ಕ್ವಶನ್, ಮೂರು ಕ್ವಶನ್ ಕೇಳ್ತೀವಿ. ಯಾರು ಗೆಲ್ತಾರಲ್ಲ ಅವರಿಗೆ ಹಲ್ವಾ ಮತ್ತು ಯಾವುದು ಹಾಲಿನ ಸ್ವೀಟ್ ಅಂತ ಇದೆ, ಅದನ್ನು ಕೊಡ್ತೀವಿ. ನನ್ನ ಇದರಲ್ಲಿ ಚಿಕ್ಕ ಹುಡುಗ ರೇವಂತ್, ಇವನೇ ಗೆಲ್ತಾನಂತ ಪ್ರಾಮಿಸ್ ಮಾಡೋಣ. ಇವರೆಲ್ಲರೂ ಸಿಕ್ಸ್ತ್ ಸ್ಟ್ಯಾಂಡರ್ಡ್, ಆಮೇಲೆ ಕುಮುದ ಥರ್ಡ್ ಸ್ಟ್ಯಾಂಡರ್ಡ್, ಇವ ಕಾಂತೇಶ್ ಕಾಂತೇಶ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾರೆ.
ನಾನು ಇವ್ರನ್ನೆಲ್ಲಾರು ಸೋಲಿಸ್ತೇನೆ.
ಮ್ಯಾಥಮೆಟಿಕ್ಸ್ನಲ್ಲಿ ನಾನು ಈಗ ಏನು ಮಾಡ್ತಿ?
ಸೋಲಿಸ್ತೇನೆ.
ಇವ್ರು ಇವ್ರು ಮೂರು ಮಂದಿ ಸೋಲಿಸ್ತಿ.
ಹ್ಮ್.
ಹ್ಞೂ, ಓಕೆ. ಯಾರು ಗೆಲ್ತಾರಲ್ಲ ಅವ್ರಿಗೆ ನಮ್ಮ ಅವ್ರಿಗೆ ಪ್ರೈಸ್ ಅಂತ ಇದೆ. ಗೌತಮಿಗೆ ಮೂರು ಪ್ರಶ್ನೆ, ರೇವಂತ್ಗೆ ಮೂರು ಪ್ರಶ್ನೆ. ಯಾರು ಗೆಲ್ತಾರ ಅವ್ರಿಗೆ sweet. Five plus four.
Eight.
Five plus four.
Eight.
ಕರೆಕ್ಟಾಗಿ ಹೇಳ.
Eight.
Five plus four.
Eight.
ಇದ ಫೈನಲ್?
Yes.
ಹಾಂ, five plus four.
Thirteen.
Five plus four.
Nine.
Five plus four.
Nine.
Five plus four.
Nine.
Very good, very good ಕಲ್. ಹಾಂ, three plus three.
Two.
Three plus three.
Two.
ಹಾಂ, three plus three.
Six.
Three plus three.
Six.
Very good. ಹಾಂ, two plus three.
Six.
Two plus three.
Six.
Oh shit. Two plus three.
Five.
Two plus three.
Five.
Very good. ಜೋರು ಹೇಳ್ಬೇಕಲ್ಲೇ. Two plus three.
Five.
Very good. ನೀ ಸೋತಿ ಕುಮುದ. ನೋಡಿ, all the best. Next time ನೀನು ಅಟೆಂಡ್ ಮಾಡು. ಆಲ್ the best. ಹಾ, ನೆಕ್ಸ್ಟ್ ಕುಮುದ. ಸರಿ ಕುಮುದ, ಮೂರು ಕ್ವಶನ್ ಕೇಳ್ತೀನಿ. ಇವನು ಮುಂದೆ ಗೆಲ್ತೀಯೋ ಸೋಲ್ತೀಯೋ?
Yes.
ಗೆಲ್ತೀಯಾ? Very good. Three plus four.
Nine.
Three plus four.
Nine.
Oh shit. Three plus four.
Seven. Seven.
Very good. Three plus four.
Seven.
Oh shit. ಹಾ, ನೋಡಿದೆ, ಒಂದು ಫಸ್ಟ್ ಕ್ವಶನ್ ನೀನು ರಾಂಗ್ ಮಾಡಿದ್ದಿ. Two plus six.
Ten.
Two plus six?
Ten.
Oh shit. Revanth?
Eight. Eight.
Two plus six?
Eight.
Very good. ಹಾಂ, ಲಾಸ್ಟ್ ಚಾನ್ಸ್ ನೋಡಿ, ಎರಡು ನೀನು ರಾಂಗ್ ಮಾಡಿದಿ. ಹ್ಞೂ, nine plus three.
Twelve. Thirteen.
ನೀ ಹೇಳಕ್ ಮೊದ್ಲಿನ ಕುಂದ ಕೇಳ್ತೀನಿ, ಹಂಗೆ ಹೇಳಕ್ ಹೋಗ್ಬಾರ್ದು. Eight plus four.
Fourteen.
Eight plus four?
Fourteen.
Oh shit. Eight plus four?
Twelve.
Eight plus four?
Twelve.
Very good. ನೀನು ಸೋತಿ ಕುಮದ. ಛೀ ಛೀ, ನಡಿ ನಡಿ. ಕಾಂತೇಶ ಬಾ. ಅಲ್ಲಿ ಹೊಲಕ್ಕೆ ನೋಡ್. ಹಾಂ ಕಾಂತೇಶ, ಇವ್ ಸೋಲಿಸ್ತೆ ಗೆಲ್ಲಿಸ್ತೀಯ? ಸೋಲಿಸ್ತೀಯ ನೀ ಗೆಲ್ತೀಯಪ್ಪ?
ಸೋಲಿಸ್ತೇನೆ.
ನೀ ಸೋಲಿಸ್ತೀಯ? ಇವ್ ಸೋಲಿಸ್ತೀಯ ಗೆಲ್ಲಿಸ್ತೀಯೋ?
ನಾ ಇವನು ಸೋಲಿಸ್ತೇನೆ.
Very good.
ಕರೆಗೂ ಸೋಲಿಸ್ತೇನೆ.
ಹಾಂ, two plus six.
Nine.
Two plus six?
Nine.
Oh shit. Two plus six? Two plus six?
Eight.
Very good. Two plus six?
Eight.
Very good. ಏನಪ್ಪ, ಒಳ ಒಳ ಭಾಳ ಈಸಿ ಇತ್ತದ.
ಪಾಪಾ, ನೀವು ಮೂರು.
Three plus nine.
Fourteen. Fourteen.
Three plus nine?
Fourteen.
Oh shit. Three plus nine?
ಹಂಗೆ ಹೇಳತ್ತ ಸರ್ವ ನೈನ್ ತ್ರೀ ಹಿಡ್ಕೊಂತ ಹೋಗು.
ಇದು ಇದು.
ಅಥವಾ
Twelve.
Three plus nine?
Twelve.
Very good. ನೋಡಿ, ನಮ್ಮ ಮ್ಯಾಥಮೆಟಿಕ್ಸ್ ಕಾಂಪಿಟೇಷನ್ ಅಲ್ಲಿ ರೇವಂತ್ ಅವರು ಗೆದ್ದಿದ್ದಾರೆ. ಹಿಂಗ್ ಮಾಡಿ, ರೇವಂತ್ ಅವರು ಗೆದ್ದಿದ್ದಾರೆ. ಕಾಂಗ್ರ್ಯಾಚುಲೇಷನ್ ರೇವಂತ್. ಹಾಂ, ಮಾಡು ಮಾಡು. Thanks ಕೊಡ್ರಿ, thanks ಕೊಡ್ರಿ ನೀವು.
ಆಟೋಗ್ರಾಫ್
ಏ ಬಿಡ್ರಿ.
ಇಲ್ಲ.
ತೆಗಿ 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 ಕಡೆ.
ನಾವ ತಿನ್ನಿಸ್ತವಣ ಇಲ್ಲ.
ಸೊ ನಮ್ಮ ಮನೆಯಲ್ಲಿ ಈಗ ರೇವಂತ್ ಅವರು ಮ್ಯಾಥಮೆಟಿಕ್ಸ್ನಲ್ಲಿ ಮೂರು ಮಂದಿನ ಸೋಲಿಸಿ ಅಗ್ರ ಶ್ರೇಯಾಂಕದಲ್ಲಿ ಪ್ರಥಮ ಸ್ಥಾನ ಹೊಂದಿದ್ದಾರೆ. ಅವನಿಗೆ ಇದು ಹಲ್ವಾ ಮತ್ತು ಬರ್ಫಿ. ಸು- ಸರಿ ರೀ, ಕಾಂಗ್ರ್ಯಾಚುಲೇಷನ್, ಕಾಂಗ್ರ್ಯಾಚುಲೇಷನ್. ಇವ್ರಿಗೆ ನೀ ಕೊಡ್ತೀಯೋ ಇಲ್ಲೋ?
ಕೊಡ್ತೇನೆ.
ಕೊಡ್ತೀಯಾ? Very good.
ಆ.
ಸೊ ನನ್ನ ಚಿಕ್ಕ ಮಗ ರೇವಂತನ ಇನ್ಸ್ಪಿರೇಷನ್ ಮಾಡಲಿಕ್ಕೆ ಇವರು ಬೇಕು ಬೇಕಂತಲೇ ತಪ್ಪು ಆನ್ಸರ್ ಮಾಡಿದ್ದಾರೆ.
ಹೌದು.
ಸೊ ಇವರು ಇವರು ಮೆಥಮೆಟಿಕ್ಸ್ನಲ್ಲಿ ಸ್ಟ್ರಾಂಗ್ ಇದ್ದಾರೆ. ಆದರೆ ಚಿಕ್ಕ ಮಗ ರೇವಂತನ, ಇವರ ತಮ್ಮನಾದ ರೇವಂತನ ಸ್ಟ್ರಾಂಗ್ ಮಾಡಲಿಕ್ಕೆ, ಅವನಿಗೆ ಗೆಲ್ಲಿಸಲಿಕ್ಕೆ, ಅವನಿಗೆ ಇನ್ಸ್ಪಿರೇಷನ್ ಮಾಡಲಿಕ್ಕೆ ಬೇಕು ಬೇಕಂತಲೇ ಸೋಲಿಸಿ ಇವರು ಸೋತಿದ್ದಾರೆ, ಅವನಿಗೆ ಗೆಲ್ಲಿಸಿದ್ದಾರೆ. Congratulation, congratulation. So ಕೆಲವೊಂದು ಟೈಮ್ನಲ್ಲಿ ಮಕ್ಕಳನ್ನು ನಾವು ಬೇಕು ಬೇಕಂತಲೇ ಗೆಲ್ಲಿಸಬೇಕಾಗುತ್ತೆ. ಯಾಕಂದರೆ ಅವರಿಗೆ ಹಾಂ ಉದ್ದೇಶಪೂರ್ವಕವಾಗಿಯೇ ನಾವು ಅವ್ರ ಉದ್ದೇಶಪೂರ್ವಕವಾಗಿ ಅವರನ್ನು ನಾವು ಗೆಲ್ಲಿಸಬೇಕಾಗುತ್ತೆ.
ಉದ್ದೇಶಪೂರ್ವಕವಾಗಿ ಏನೋ.
ಯಾಕೆ ಇದರಿಂದ ಮಕ್ಕಳು ಸ್ಟ್ರಾಂಗ್ ಆಗ್ತಾರೆ ಮತ್ತು ಮೆಥಮೆಟಿಕ್ಸ್ನಲ್ಲಿ ಸ್ಟ್ರಾಂಗ್ ಆಗಲಿಕ್ಕೆ ಇದೊಂದು ಸಣ್ಣ ಹೆಜ್ಜೆ ಆಗುತ್ತೆ. All the best. ನೀವು ಈ ರೀತಿ ಮಕ್ಕಳನ್ನು ಹೌದಾ?
ನನಗಿಂತ ಅಲ್ಲಿ ಆಗುದಿಲ್ಲ ಕಣೋ.
ಯಾರು ಯಾರಪ್ಪ ಬೈಲೆ? ಹ್ಞೂ ಸೊ
ನಾನು ಚಾಂಪಿಯನ್ ರೇವಂತ್, ಎಲ್ಲಾರು ಮ್ಯಾಥಮೆಟಿಕ್ಸ್ ಸೋಲಿಸ್ತೇನೆ.
ಹೂ ಸೊ ಈ ರೀತಿ ಕಾನ್ಫಿಡೆನ್ಸ್ ಬಂದರೆ ಮಕ್ಕಳು ಮಕ್ಕಳ ಬೆಳವಣಿಗೆ ತುಂಬ ಸ್ಟ್ರಾಂಗ್ ಆಗುತ್ತೆ. ನೀವು ಈ ರೀತಿ ಮಕ್ಕಳನ್ನು ಇನ್ಸ್ಪಿರೇಷನ್ ಮಾಡಿಸಿ, ಆಟ ಆಡಿಸಿ, ನೀವು ಖುಷಿ ಆಗ್ತೀರಾ, ಮಕ್ಕಳು ಖುಷಿ ಆಗ್ತಾರೆ. ಬಾಯ್ ಬಾಯ್.
ಬಾಯ್ ಬಾಯ್.